ನಮಸ್ಕಾರ, ನನ್ನ ಹೆಸರು ಶಿರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋ ಮಾಡೋ ಕಾರಣವೇನಪ್ಪ ಅಂತಂದರೆ, ಇವತ್ತೊಂದು ಗಿಡಮೂಲಿಕೆಯನ್ನು ನಿಮ್ಮ ವೀಕ್ಷಕರ ಮುಂದೆ ತಂದಿಡ್ತಾ ಇದ್ದೀನಿ. ಅದು ಯಾವ ಗಿಡಪ್ಪ ಅಂತಂದರೆ, ಜನವಶ, ಸ್ತ್ರೀವಶ ಎಲ್ಲ ಕೆಲಸ ಮಾಡ್ತದ. ಅದೊಂದು ಬಹಳ ಶಕ್ತಿವಾದ ಗಿಡ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ನಮ್ಮ ಚಾನಲ್ನ ವೇಗವಾಗಿ ಬೆಳೆಸಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ತಿಳಿಸುತ್ತಾ, ಆ ಗಿಡದ ಒಂದು ಬೇರು ನೋಡ್ರಿ ಯಾವ ಥರ ಇದೆ. ಜನವಶ, ಸ್ತ್ರೀವಶ ಎಲ್ಲ ಒಂದು ಕೆಲಸ ಮಾಡ್ತದ ಈ ಬೇರು. ಪ್ರತಿಯೊಂದನ್ನು ಕೆಲಸಕ್ಕೆ ಹಾಕ್ಬೋದು. ಮನ್ಯಾಗ ಒಂದು ಮದುವೆ ಆಗ್ತಾ ಇಲ್ಲ ಅಂದ್ರೂ ಕೂಡ ಈ ಬೇರು ತಾಯ್ತೊಳಗೆ ಕಟ್ಟಿದ್ರೆ ಒಂದು ಹೆಣ್ಣು ಸಿಗುವಂಥ ಒಂದು ಪ್ರಸಂಗ ಒದಗಿಸಿಕೊಡ್ತದ ಈ ಬೇರು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಯಾವುದಾದ್ರು ಒಂದು ಹೆಣ್ಮಗಳಿಗೆ ಗಂಡು ಬರ್ತದ, ನೋಡ್ತದ, ಓದ್ತದ ಅಂತ ಎಕ್ಕಡೆ ತಿರುಗಿ ಅವು ವರ ಸಟ್ಟಾಗ್ತಾ ಇರಲ್ಲ, ಏನೋ ಒಂದು ಹೆಸರಿಟ್ಟು ಹೋಗ್ತಾರೆ. ಅಂಥವ್ರಿಗೆ ಆ ಹೆಣ್ಮಗಳಿಗೆ ಒಂದು ತಾಯ್ತದಾಗ ಈ ಬೇರು ಹಾಕಿ ಕಟ್ಬಿಟ್ರೆ ಒಂದು ಥರ ವಶೀಕರಣ ಆಗ್ತದ. ಆ ಹುಡುಗಿ ಇಷ್ಟ ಆತಾಳ, ಮದುವೆ ಆಗಕ್ಕೆ ಒಂದು ಅನುಕೂಲ ಮಾಡಿಕೊಡ್ತದ ಈ ಬೇರು. ಅದಲ್ಲದೆ ಈ ಬೇರು ಜೊತೆಗೆ ಇದೊಂದನ್ನು ಬೇರು ಹಾಕ್ಬೇಕಾಗ್ತದ. ಇದೇನಂದ್ರೆ ಒಂದು ಬದನೆಕಾಯಿ, ಒಂದು ಗಿಡದೊಳಗಡೆ ಮತ್ತೊಂದು ಗಿಡ ಹುಟ್ಟೋದಕ್ಕೆ ಬದನೆಕಾಯಿ ಅಂತಾರ. ಈ ಬೇರನ್ನು ಈ ಬೇರೊಳಗಡೆ ಸೇರಿಸ್ಬೇಕಾಗ್ತದ. ಸೇರಿಸಿ ಹಾಕಿದ್ರೆ ಜನವಶ ಆಗ್ತದ, ಮತ್ತು ಪ್ರತಿಯೊಂದು ಕಾರ್ಯದಲ್ಲಿ ಯಶಸ್ವಿ ಆಗ್ತದ. ಕೋರ್ಟು ಕಚೇರಿ, ಜನವಶೀಕರಣ ಎಲ್ಲ ಪ್ರತಿಯೊಂದು ಕೆಲಸಕ್ಕೆ ಒಂದು ಕೆಲಸ ಮಾಡಿಕೊಡ್ತದ ಈ ಬೇರು. ಈ ಬದನಿಕೆ ಬೇರು ಅಂತಾರ. ಈ ಒಂದು ಗಿಡದಾಗ ಮತ್ತೊಂದು ಗಿಡ ಹುಟ್ಟಿ ಅದ್ರೊಳಗೆ ಬೆಳೆದುತ್ತಂದ್ರೆ ಅದಕ್ಕೆ ಬದನಿಕೆ ಅಂತಾರ. ಪ್ರತಿಯೊಂದು ಕೆಲಸನೂ ಮಾಡ್ತದೆ ಈ ಬದನಿಕೆ ಗಿಡ. ಇವತ್ತು ನನಗೆ ಈ ಗುರು ಪುಷ್ಯ ಯೋಗ ಇದೆ, ಇವತ್ತು ಪುಷ್ಯ ನಕ್ಷತ್ರ ಇದೆ, ಮತ್ತು ಗುರು ಪುಷ್ಯ ಯೋಗ ಇದೆ. ಅಂಥದ್ರೊಳಗಡೆ ಬದನಿಕೆ ಸಿಕ್ತು ನನಗೆ. ಅಚಾನಕ್ ಹೋದ ಆ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಆಶೀರ್ವಾದದಿಂದ ಬದನಿಕೆ ಗಿಡ ಸಿಕ್ಕಿದೆ. ಆ ಗಿಡದಿಂದ ಪ್ರತಿಯೊಂದು ಕೆಲಸನೂ ಮಾಡ್ಕೋಬಹುದು. ಅದಲ್ಲದೆ ಈ ಗಿಡ ಜನವಶ ಮಾಡ್ತದ, ಮತ್ತು ಸ್ತ್ರೀ ವಶ ಮಾಡ್ತದ, ಪ್ರತಿ ಒಂದು ಮದುವೆ ಆಗ್ಲಾರ್ದ ಸೆಟ್ ಮಾಡಿ ಕೊಡ್ತದ. ಮತ್ತು ಯಾರಾದ್ರೂ ಸಾಲ ಕೊಟ್ಟಿದ್ರಪ್ಪ ಅಂದ್ರೆ ಕೇಳಕ್ಕೆ ಹೋದ್ರೆ ಬೈತಿರ್ತಾರಲ್ಲ, ಬೈಲಾರ್ದಂಗೆ ಅವರು ವಸೂಲಿ ಆಗಂಗೆ ಒಂದು ಕೆಲಸ ಮಾಡಿ ಕೊಡ್ತದ. ಪ್ರತಿಯೊಂದು ಕೆಲಸನ ಮಾಡ್ತದ ಈ ಬೇರು. ಒಂದೇ ಕೆಲಸ ಅಂತ ಹೇಳಕ್ ಬರಲ್ಲ, ಪ್ರತಿಯೊಂದು ಕೆಲಸನ ಮಾಡಿ ಕೊಡ್ತದ ಈ ಬೇರು. ಯಾವ್ದಪ್ಪ ಅಂತಂದ್ರೆ, ಈ ಗಿಡ ಯಾವ್ದಪ್ಪ ಅಂದ್ರೆ ನೋಡ್ರಿ, ಇಲ್ಲಿ ಐತ್ ನೋಡು, ಸಾದೇವಿ ಅಂತ ಈ ಗಿಡದ ಹೆಸರು. ಈ ಗಿಡದ ಬೇರು ಪ್ರತಿಯೊಂದನು ಜನವಶ, ಸ್ತ್ರೀ ವಶ, ಪ್ರತಿಯೊಂದು ಕಾರ್ಯ ಏನು ಸ್ಟ್ರಕ್ ಆಗಿರ್ತಾವಲ್ಲ ಆ ಕಾರ್ಯಗಳನ್ನು ಮಾಡಿಕೊಡ್ತದ ಈ ಸಾದೇವಿ ಗಿಡ. ಮತ್ತೆ ಇನ್ನೊಂದು ಏನ್ ಮಾಡ್ತದಪ್ಪ ಅಂದ್ರೆ, ಈ ಗಿಡ ಈ ಎಲೆಗಳೇನಿದ್ದಾವಲ್ಲ, ಈ ಥರ ಎಲೆಗಳೇನಿದ್ದಾವಲ್ಲ, ಈ ಎಲೆಗಳು ಒಂದು 50% ಮಿಕ್ಸರ್ನ ಹಾಕ್ಸ್ಕೊಂಡ್ಬಿಟ್ಟು ಒಂದು 50 ml ಮಾಡ್ಕೊಂಡ್ಬಿಟ್ಟು ಕುಡಿದ್ರೆ ಕಿಡ್ನಿ ಸ್ಟೋನ್ ಹೋಗ್ತಾವ. ಈ ಕಿಡ್ನಿ ಸ್ಟೋನಿನ ಕೆಲಸ ಮಾಡ್ತದ ಈ ಗಿಡ. ಕಿಡ್ನಿ ಸ್ಟೋನಿನ ರಾಮಬಾಣದಂತೆ ಕೆಲಸ ಮಾಡ್ತದ. ಯಾಕಂದ್ರೆ ನಾವು ಯೂಸ್ ಮಾಡಿ ನೋಡಿ ಪ್ರತಿಯೊಬ್ಬರಿಗೆ ಕೊಟ್ಟು ನೋಡಿದ್ದೀವಿ. ಇದು ಈ ಎಲೆಗಳು ತಗೊಂಡ್ಬಿಟ್ಟು ಒಂದು ಮಿಕ್ಸರ್ನ ಹಾಕಿ ಇದರ ರಸ ತೆಗೆದ್ಬಿಟ್ಟು ಒಂದು 50 ml ಕೊಡ್ಬೇಕು, ಜಾಸ್ತಿ ಕೊಡಬಾರ್ದು. ಒಂದು 50 ml ಕೊಟ್ಟರೆ ಮಾತ್ರನೇ ಒಂದು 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 ತಿಂಗಳ 1.5 ತಿಂಗಳ ಒಂದು 50 ml ರಸನ ತೆಗೆದ್ಬಿಟ್ಟು ಹೊಟ್ಟೆ ಒಳಗೆ ತಗೊಂಡ್ಬಿಟ್ರೆ ಸಾಕು. ಆಳು ಹೊಟ್ಟೆ ಈ ರಸವನ್ನು ತೆಗೆದುಕೊಂಡ್ರೆ ಪ್ರತಿಯೊಂದು ಕಿಡ್ನಿ ಸ್ಟೋನ್ ಹೋಗ್ತಾವ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಈ ಕಿಡ್ನಿ ಸ್ಟೋನಿಗೂ ಪ್ರತಿಯೊಂದು ಕೆಲಸ ಮಾಡ್ತದ. ಈ ಎಲೆಯನ್ನು ಅರೆದ್ಬಿಟ್ಟು ಚೆನ್ನಾಗಿ ಮಿಕ್ಸರ್ಗೆ ಹಾಕ್ಬಿಟ್ಟು ಅದರ ರಸ ತೆಗೆದ್ಬಿಟ್ಟು ಒಂದು 50 ml ಬರೀ ಡೈಲಿ ಆಳು ಹೊಟ್ಟೆಯಲ್ಲಿ ಡೈಲಿ 50 mlನ ಕುಡ್ಕಂತ ಬಂದರೆ ಕಿಡ್ನಿ ಸ್ಟೋನ್ ಹೋಗ್ತಾವ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಕಿಡ್ನಿ ಸ್ಟೋನ್ ಹೋಗಕ್ಕೂ ಕೆಲಸ ಮಾಡ್ತಾವ. ಮತ್ತು ಇದರ ಎಲೆಗಳನ್ನು ಅರೆದ್ಬಿಟ್ಟು ಲೋಬಂದ ಕಲಸಿಬಿಟ್ಟು ಹಾಕ್ಯಂಡ್ರೆ ದೆವ್ವ ಪೀಡೆ ಪಿಚಾಚಿ ಹೋಗಂತ ಒಂದು ಕೆಲಸ ಮಾಡ್ತದ ಈ ಗಿಡದ ತಪ್ಪಲ. ಈ ಸಾದೇವಿ ಅಂತ ಈ ಗಿಡದ ಹೆಸರು. ಇದೇ ಗಿಡದ ಬೇರು ಜನವಶ, ಸ್ತ್ರೀವಶ ಎಲ್ಲ ರೀತಿಯ ಒಂದು ವಶೀಕರಣ ಮಾಡಿ ಕೊಡ್ತದ ಈ ಗಿಡ. ಈ ಗಿಡದ ಬೇರು ಇದು ರಾಯ್ತದ ಹಾಕ್ಕೊಂಬಿಟ್ರೆ ಪ್ರತಿ ಒಂದು ಕೆಲಸ ಮಾಡಿ ಕೊಡ್ತದ. ಈ ಗಂಡಿ ಮಟ್ಟಿನ ಬೇರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಬೇರು ಪ್ರತಿಯೊಂದು ಕೆಲಸ ಮಾಡ್ತದೆ ಈ ಸಾದೇವಿ ಗಿಡ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಈ ಗಿಡದ ಮಾಹಿತಿ ಏನಾದರೂ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಗೆ ಏನಾದರೂ ಈ ಗಿಡದ ಬಗ್ಗೆ ಏನಾದರೂ ಇನ್ನೊಂದು ಮಾಹಿತಿ ಏನೋ ಗೊತ್ತಿತ್ತಂದರೆ ನಮ್ಮ ಚಾನಲ್ಗೆ ಒಂದು ಕಮೆಂಟ್ ಹಾಕಿ, ಈ ಥರ ಕೆಲ್ಸಕ್ಕೆ ಬರ್ತದೆ ಅಂತ. ನಿಮಗೆ ತಿಳಿದಷ್ಟು ನೀವು ಹೇಳಿ, ನಮ್ಗೆ ತಿಳಿದಷ್ಟು ನಾ ತಿಳಿಸಿದ್ದೀನಿ ಅಂತ ಹೇಳ್ತಾ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ, ಎಲ್ಲರಿಗೆ ಈ ವಿಡಿಯೋನ ಮುಟ್ಟಂಗೆ ಶೇರ್ ಮಾಡಿ ಅಂತ ಹೇಳುತ್ತಾ ಈ ಜಗನ್ಮಾತೆ ಶ್ರೀ ಕಾಳಿಕ ದೇವಿ ನಮಸ್ಕರಿಸ್ತಾ ಜೈ ಕಾಳಿಕ ಮಾತೆ.
ಬಡವ ರೈತರ ಬಾಳಿಗೆ ಉಸಿರಾದ ಪುಣ್ಯಾತ್ಮನು ಇವನು. ಬೇಡಿದವರಿಗೆ ಬೇಡಿದ್ದು ನೀಡಿದ ಪವಾಡ ಪುರುಷನು. ಬಡವ ರೈತರ ಬಾಳಿಗೆ ಉಸಿರಾದ ಪುಣ್ಯಾತ್ಮನು ಇವನು.